ವೇದಾಂತ ಚಂದ್ರಿಕೆಯ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲ ನನ್ನ ಪ್ರೀತಿಯ ಹಿತೈಷಿಗಳಿಗೆ ಶುಭೋದಯವನ್ನು ಹೇಳ್ತಾ ಬರ್ರಿ ಇವತ್ತು ಬೆಳಗಿನ ವಿಡಿಯೋವನ್ನು ಚಾಲೂ ಮಾಡೋಣ, ಶುರು ಮಾಡೋಣ. ನೋಡ್ರಿ, ಇವಾಗ ಬೆಳಗ್ಗೆ ಆರೂವರೆ ಆಗಿದೆ. ಆರೂವರೆ ಆದರೂ ಕೂಡ ಇಲ್ಲ, ಆರೂವರೆ ಪೌಣೆ ಏಳು ಗಂಟೆ ಆಗಿದೆ ನೋಡಿ. ಎಷ್ಟೊಂದು ಮಂಜು ಬಿದ್ದೈತೆ ನೋಡ್ರಿ ಇವತ್ತು. ಏನು ಹೊಗೆ ಮಂಜೈತೋ ನೀರು ಮಂಜೈತೋ ಗೊತ್ತಿಲ್ಲ. ಹೊಗೆ ಮಂಜಿದ್ರೆ ರೈತರಿಗೆ ಅಂದರೆ ಜೋಳ, ಕಡಲೆ ಹಿಂಗೆಲ್ಲ ನಾನಾ ಥರದ ಕಾಳುಗಳನ್ನು ಹಾಕಿರ್ತಾರಲ್ವ, ಆ ಬೆಳೆಗಳಿಗೆ ಸ್ವಲ್ಪ ಹಾನಿಯಾಗುತ್ತೆ ಅಷ್ಟೇ. ನೀರು ಮಂಜು ಬಿತ್ತು ಅಂತಂದರೆ ತುಂಬ ಒಳ್ಳೆಯದಾಗತ್ತೆ. ಮಳೆ ಆದಷ್ಟೇ ಬೆ ಚೆನ್ನಾಗಿ ಬರುತ್ತೆ ಬೆಳೆ. ಮಳೆ ಮಳೆ ಆದ ಮಳೆ ಆದಂಗನ ಬೆಳೆ ಬರ್ತೈತೆ ಅಂತ ರೈತರು ಹೇಳ್ತಾ ಇದ್ದಾರೆ. ಬಟ್ ನನಗಷ್ಟೊಂದು ಗೊತ್ತಿಲ್ಲ. ಇರಲಿ, ಬರ್ರಿ ಇವತ್ತು ಹಂಗೆ ಹೊಕ್ಕತ್ತ ಇವತ್ತಿನ ದಿನ ಅಂತ ನೋಡೋಣ.
ನೋಡಿ ಸಣ್ಣ ಗೌರಿ, ಗೌರಿ
ಬರ್ರಿ ನೋಡ್ರಿ, ಇದು ನಮ್ಮ ಸಣ್ಣ ಗೌರಿ, ಅದು ದೊಡ್ಡ ಗೌರಿ.
ನೀನೇನು ಗೌರಿ ಅಂದ್ರೆ ಹಂಗೆ ನೋಡ್ಬೇಕು ಹಂಗೆ.
ಹಾಕಿ ಎರಡು ಮೂರು ತಿಂಗಳು ಹಾಕಿ ಮೂರು ತಿಂಗಳು ಆಯ್ತು ನೋಡ್ರಿ. ಇದು ನಮ್ಮ ಮಠಕ್ಕೆ ಆಶ್ರಮಕ್ಕೆ ಗೌರಿ ಬಂದು, ಸಣ್ಣ ಗೌರಿ ಬಂದು ಮೂರು ತಿಂಗಳಾಯಿತು.
ಗೌರಿ,
ದೊಡ್ಡ ಗೌರಿ ಅಂತೂ ಭಾಳ ದಿನ ಆಯಿತು ಇದ್ದು.
ಏ ಗೌರಿ, ಗೌರಿ.
ನೋಡ್ರಿ, ಗೌರಿ ಅನ್ನನ ಹೊಳ್ಳಿ ನೋಡ್ತದ ಹೆಂಗತ್ ನೋಡ್ರಿ ಅವಕ್ಕೆ ಪ್ರಾಣಿಗಳಿಗೆ. ಎಷ್ಟೊಂದು ಚೆನ್ನಾಗೈತೆ ನೋಡ್ರಿ ವಾತಾವರಣ, ಮಂಜಿನ ವಾತಾವರಣ. ಈ ವಾತಾವರಣ ಸಿಗಬೇಕಾದ್ರೆ ಎಂಟರ ಮೇಲೆ ಒಂಬತ್ತಕ್ಕೆ ಎದ್ದವರಿಗೆ ಮಾತ್ರ ಅನುಭವ ಆಗಲ್ಲ. ಇದು ಬೇಗ ಎದ್ರೆ ಮಾತ್ರ ಇಂಥ ಸುಂದರವಾದ ಅನುಭವ, ಸೊಗಸಾದ ಅನುಭವ ಆಗ್ತದೆ. ಅಷ್ಟೊಂದು ಕಣ್ಣಿಗೆ ಚಂದನೂ ಕೂಡ ಆಗ್ತದೆ. ನೋಡಲಿಕ್ಕೆ ಒಂದು ಆನಂದ ನೋಡ್ರಿ ಮಂಜಾಗಿರೋದನ್ನು ನೋಡೋದಕ್ಕೆ. ಆದರೆ ಈ ಹೊತ್ನ್ಯಾಗ ವಾಹನಗಳು ಚಲಿಸುವುದು ನಿಷೇಧಿಸ ನಿಷೇಧ ಮಾಡಿದರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಎದುರುಗಡೆ ಯಾವ ಕಾರ್ ಗಾಡಿ ಬರ್ತಾವೋ, ಯಾವ ಗಾಡಿ ಬರ್ತಾವೋ, ಯಾರು ಮನುಷ್ಯರು ಇರ್ತಾರೋ ಗೊತ್ತಾಗಲ್ಲ ನೋಡ್ರಿ. ಇದಕ್ಕೆ ನೋಡ್ರಿ, ಇಲ್ಲೇ ಒಂದೇ ಮಾರ, ಏನೂ ಕಾಣಿಸಲ್ಲ ನೋಡ್ರಿ. ಒಂದೇ ಮಾರ, ಒಂದೇ ಮಳ ಇದ್ದರೂ ಏನೂ ಕಾಣಲ್ಲ ನೋಡ್ರಿ. ನೋಡ್ರಿ, ಇದು ನಮ್ಮ ಸಿದ್ಧಾರೂಢಜ್ಜನ ಗುಡಿ ಮುಂದೆ ನೋಡ್ರಿ ಹೆಂಗೆ ಬಿದ್ದೈತೆ ನೋಡ್ರಿ ಮಂಜ.
ಗುಡ್ ಮಾರ್ನಿಂಗ್, ಶುಭೋದಯ.
ನಿಮ್ಮ ಕಡೆನೂ ಬಿದ್ದಿದೆಯಾ ಹೇಗೆ
ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅನ್ಕೊಂಡಿದ್ದೀನಿ. ಇಲ್ಲಿ ನಾನು ಸೂಪರ್ ಆಗಿದ್ದೀನಿ ನೋಡ್ರಿ.
ಹೇಳ್ರಿ.
ಬೆಳಗ್ಗೆ ಇವತ್ತು ಇವಾಗ ಆರೂವರೆ ಆಗಿದೆ. ಇಷ್ಟೊಂದು ಮಂಜು ಬಿದ್ದೈತೆ ನೋಡ್ರಿ, ಏನೂ ಕಾಣ್ತಾ ಇಲ್ಲ ನೋಡ್ರಿ. ಹಿಂದ್ಗಡೆ ಕಬ್ಬು ಕಬ್ಬು ಕಾಣ್ತಾ ಇಲ್ಲ. ರೋಡ್ ಯಾವುದು, ಮನೆ ಯಾವುದು, ಹೊಲ ಯಾವುದು ಏನು ಗೊತ್ತಾಗ್ತದೆ. ಈಗ ಇವತ್ತು ಹೆಚ್ಚು ಬಿತ್ತು ನೋಡ್ರಿ ಇವಾಗ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಏನು ಕಾಣ್ತಾ ಇಲ್ಲ ನೋಡ್ರಿ. ಗಿಡ ಐತ್ರಿ ಇಲ್ಲಿ ಮಣ್ಗಂಡು ದೊಡ್ಡ ಗಿಡನ ಕಾಣ್ತಾ ಇಲ್ಲ. ಬೇಗ ಎದ್ರೆ ಮಾತ್ರ ಗೊತ್ತಾಗತ್ರಿ, ಎಂಟರ ಮೇಲೆ ಎದ್ರೆ ಗೊತ್ತಾಗಲ್ಲ. ಲಗುಟ್ ಹೇಳ್ಬೇಕು. ನಮ್ದು ಇವಾಗ ಜಳಕ ಆಯ್ತು ನೋಡ್ರಿ. ಜಳಕ ಅವಾಗ ಆಗಿ ಅರ್ಧ ತಾಸಾಯ್ತು. ನಮ್ಮ ಮಠದಲ್ಲಿ ಆಶ್ರಮದಲ್ಲಿ ಎಲ್ಲರದು ಇವಾಗ ಜಳಕ ಆಗಿದೆ.
ನೋಡ್ರಿ, ಇದು ಗುಡಿ ಹಿಂದ್ಗಡೆ ಇದೆ
ನಿಮ್ಮದು ಆಯಿತೋ ಇಲ್ಲೋ, ಏನು ಮಾಡಾತೀರಿ?
ಮಗ್ಲು. ನೋಡ್ರಿ, ಕಬ್ಬೇನು ಕಾಣ್ತಾ ಇಲ್ಲ.
ಪ್ಲೀಸ್ ಈ ಎಲ್ಲ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಯಾಕಂದ್ರೆ ಸಾವಿರ ಸಬ್ಸ್ಕ್ರೈಬರ್ ಆಗ್ಬೇಕಂತ ಇಚ್ಛೆ ಇದೆ. ಪ್ಲೀಸ್ ಸಾವಿರ ಸಾವಿರ ಸಬ್ಸ್ಕ್ರೈಬ್ ಆಗೋ ಹಂಗೆ ಸಪೋರ್ಟ್ ಮಾಡಿರಿ. ಫ್ಯಾಮ್ಲಿ ಕುಟುಂಬಕ್ಕೆ ಶೇರ್ ಮಾಡಿರಿ. ನೋಡಿರಿ ವಾತಾವರಣ ಚೆನ್ನಾಗಿದೆ. ಬರೀ ನಾಲ್ಕುನೂರು ಆಗಿದ್ದಾವೆ, ಸಾವಿರ ಆಗಬೇಕು. ನಿಮ್ಮೆಲ್ಲ ಸಪೋರ್ಟ್ ಇದ್ದರೆ ನಾವು ಬೆಳೀಲಿಕ್ಕೆ ಸಾಧ್ಯದ. ಸಣ್ಣ ಸಣ್ಣ ಯೂಟ್ಯೂಬರು ಸಪೋರ್ಟ್ ಮಾಡಿರಿ, ಕನೆಕ್ಟ್ ಆಗ್ ಕನೆಕ್ಟ್ ಆಗ್ರಿ ನಮ್ಮ ಚಾನಲ್ಗೆ. ಯಾಕಂದ್ರೆ ನಿಮ್ಮಿಂದ ನಾವು ಬೆಳಿಬೇಕಲ್ವಾ, ಒಬ್ಬರಿಂದ ಒಬ್ಬರು ಬೆಳೆಯೋದು ವಿನಃ ಇಲ್ಕಂದ್ರೆ ಏನು ಮಾಡೋಕ್ಕಾಗಲ್ಲ, ಹೆಲ್ಪ್ ಆಗಲಿಲ್ಲ ಅಂದರೆ. ನೋಡಿರಿ ಇಲ್ಲಂತೂ ಎಷ್ಟು ಮಂಜು ಬಿದ್ದೈತೆ ನೋಡ್ರಿ, ಹೊಲನೇ ಕಾಣುವಂತ ನೋಡ್ರಿ. ಇಲ್ಲೆಲ್ಲ ಕಬ್ಬು ಹಾಕೈತ ನೋಡ್ರಿ. ಇಲ್ಲೆಲ್ಲ ಏನು ಕಾಣ್ತಿಲ್ಲ ನೋಡ್ರಿ, ಕಬ್ಬು ಐತಿ ಇಲ್ಲಿ, ಏನೂ ಕಾಣ್ತಿಲ್ಲ ಕಬ್ಬು.
ನೋಡ್ರಿ, ಅಲ್ಲಿ ಎಷ್ಟು ಎಷ್ಟೊಂದು ಮಂಜು ಬಿದ್ದೈತೆ ನೋಡ್ರಿ. ಇಲ್ಲೇ ಮಗ್ಲ ಐತಿ ನೋಡ್ರಿ, ಒಂದೇ ಮಾರತಿ ಗಿಡ ಕಾಣ್ತಿಲ್ಲ. ಕಬ್ಬು ಐತಿ, ಕಬ್ಬು ಕಾಣ್ತಿಲ್ಲ ನೋಡ್ರಿ. ಇವಾಗ ಏಳು ಗಂಟೆ ಆಗಿದೆ.
ವೇದಾಂತ ಚಂದ್ರಿಕೆ ಚಾನಲ್ಗೆ ಸಪೋರ್ಟ್ ಮಾಡ್ರಿ. ಸಾವಿರ ಸಬ್ಸ್ಕ್ರೈಬರ್ ಆಗ್ಬೇಕಂತ ಕನಸಿದೆ, ಸಾವಿರ ಆಗಲಿ. ಯಾಕಂದರೆ ಎಲ್ಲರೂ ಒಂದು ಕನಸಲ್ವಾ, ಯೂಟ್ಯೂಬ್ ಚಾನಲ್ ಗ್ರೋತ್ ಆಗಬೇಕು, ಮುಂದೆ ಬರಬೇಕು, ಮೊನಿಟೈಸೇಷನ್ ಆನ್ ಆಗಬೇಕು ಅಂತ ಎಲ್ಲರಿಗೂ ಕನಸಿರುತ್ತೆ. ಆ ಕನಸನ್ನು ನೀವೆಲ್ಲ ನನಗೆ ನನಸು ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಬರೀ ಶಾಸ್ತ್ರ ಟೈಮ್ ಆಯಿತು. ನಮ್ಮ ಅಪ್ಪಾಜಿಯವ್ರು ಶಾಸ್ತ್ರ ಹೇಳ್ತಾರೆ. ಇವಾಗ ಟೈಮ್ ಆಯಿತು, ಏಳು ಗಂಟೆ ಆಯಿತು, ಹೋಗೋಣ ಎಲ್ಲರೂ. ನೋಡ್ರಿ, ಡೈಲಿ ನಮ್ಮ ಆಶ್ರಮದಲ್ಲಿ ಬೆಳಿಗ್ಗೆ ಆರು ಏಳುವರೆಯಿಂದ ಎಂಟೂವರೆ ತನಕ, ಸಾಯಂಕಾಲ ನಾಲ್ಕೂವರೆ ಪೌಣೆ ಐದು ಗಂಟೆಯಿಂದ ಆರರ ತನಕ ವಿಚಾರ ಸಾಗರ ಶಾಸ್ತ್ರ ಚಿಂತನೆ ನಡೀತಾ ಇದೆ. ನಮ್ಮ ಅಪ್ಪಾಜಿಯವ್ರು ಹೇಳ್ತಾ ಇದ್ದಾರೆ. ಯಾರಿಗೆಲ್ಲ ಕೇಳಬೇಕಂತ ಇಷ್ಟ ಇಂಟ್ರೆಸ್ಟ್ ಇರುತ್ತೋ ಅವರೆಲ್ಲ ನನ್ನ ಸಬ್ಸ್ಕ್ರೈ ನಮ್ಮ ಚಾನಲ್ಗೆ ಕನೆಕ್ಟ್ ಆಗ್ರಿ. ಕನೆಕ್ಟ್ ಆಗಿ ಲೈವ್ ಇಟ್ಟಿರ್ತೀನಿ, ಎಲ್ಲರೂ ಕೇಳಬೇಕು. ತಮ್ಮ ಮಾನವ ಜನ್ಮವನ್ನು ಸಫಲ ಸಾಫಲ್ಯ ಮಾಡ್ಕೋಬೇಕು.
ಯಾಕಂದರೆ ಮಾನವ ಜನ್ಮ ಬಂದದ್ದನ್ನೇ ಶಾಸ್ತ್ರ ಚಿಂತನೆಕ್ಕಾಗಿ. ನಾನು ಯಾರು, ನಾ ಎದಕ್ಕೆ ಬಂದಿದ್ದೀನಿ ಈ ಭೂಮಿ ಮೇಲೆ, ನಾ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಯಾವುದು, ಬ್ರಹ್ಮ ಅಂದ್ರೇನು, ಪರಮಾತ್ಮ ಅಂದ್ರೇನು, ಜೀವ ಅಂದ್ರೇನು, ಪ್ರಕೃತಿ ಅಂದ್ರೇನು ಅನ್ನೋದನ್ನು ನಮ್ಮ ಅಪ್ಪಾಜಿಯವರು ತಿಳಿಸ್ಕೊಡ್ತಾರೆ. ಅದನ್ನೆಲ್ಲ ನೀವು ಕೇಳಬೇಕಾದ್ರೆ ನಮ್ಮ ಚಾನಲ್ಗೆ
ಚಿಕ್ಕಿ ಐತೆ ಹಂಗಾಗಿ ಏನು ಕಾಣೋದು.
ಕನೆಕ್ಟ್ ಆಗಬೇಕು. ಬೆಳಿಗ್ಗೆ ಏಳುವರೆಯಿಂದ ಎಂಟೂವರೆ, ಸಾಯಂಕಾಲ ನಾಲ್ಕೂವರೆ ಪೌಣೆ ಐದರಿಂದ ಆರು ಗಂಟೆ ಮಠ ಶಾಸ್ತ್ರ ಚಿಂತನೆ ಅಂದರೆ ವಿಚಾರ ಸಾಗರವನ್ನು ನಮ್ಮ ಅಪ್ಪಾಜಿಯವರು ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಲೈವ್ ಲೈವ್ ಇಟ್ಟಿರ್ತೀನಿ, ಯಾಕಂದರೆ ವಿಡಿಯೋ ಮಾಡಿ ಹಾಕಬೇಕಾದ್ರೆ, ಯಾಕಂದರೆ ನಲ್ವತ್ತೈದು ನಿಮಿಷ ನಲ್ವತ್ತೈದು ನಿಮಿಷ ಹೇಳ್ತಾರೆ.
ಬಿಳಿ ಕಲರ್ ಐತಲ್ಲ ಆಕಾಶ.
ಹಾಗಾಗಿ ಅಪ್ಲೋಡ್ ಆಗೋದು ಕಷ್ಟ ಇದೆ. ಯಾಕಂದ್ರೆ ನಟ್ಟು ದೀಡ್ ಜಿ ಬಿ ಹಾಕ್ಸಿರ್ತೀವಲ್ಲ, ಅದರಲ್ಲೇ ನಮ್ಮ ಜೀವನ ಮಾಡಬೇಕು. ಅದರ ಸಂಬಂಧ ಅದು ಅಪ್ಲೋಡ್ ಆಗೋಕ್ಕೆ ಕಷ್ಟ ಆಗತ್ತೆ. ಅದರ ಸಲುವಾಗಿ ಲೈವ್ ಇಟ್ಟಿರ್ತೀನಿ. ಯಾರಿಗಾದರೂ ಕೇಳಬೇಕು ಇಂಟ್ರೆಸ್ಟ್ ಅಂತ ಇತ್ತಂದರೆ ನನ್ನ ಚಾನಲ್ಗೆ ಕನೆಕ್ಟ್ ಆಗಿರಿ. ಲೈವ್ ಇಟ್ಟಿರ್ತೀನಿ, ಕನೆಕ್ಟಾಗಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಬರ್ರಿ, ಈಗ ಇವ ಏಳು ಗಂಟೆ ಆಗೈತೆ, ಏಳುವರೆ ಆಯಿತು, ಆಗಕ್ಕೆ ಬಂತು. ಶಾಸ್ತ್ರವನ್ನು ಚಾಲು ಮಾಡ್ತಾರೆ ನಮ್ಮ ಅಪ್ಪಾಜಿಯವರು. ಟೈಮ್ ಆಗಿದೆ, ಮತ್ತೆ ಬೈತಾರೆ.
ತಂದೇನು ಒಣಗಿ.
ವಿಡಿಯೋ ಮಾಡತ್ತೀರಿ? ಏನು ಮಾಡತ್ತೀರಿ? ಹರೆಗೆದ್ದ ನಡಿ, ಶಾಸ್ತ್ರ ಚಾಲು ಆಗೈತೆ. ಈ ಆಗಳ ಮೀನ ಕುಟ್ಟಾಕತ್ತಿದ್ದಲ್ಲ,
ಏ ಪಾಪ ಚಂದ್ರ ಥಂಡಿ ಆಕೈತಿ ಮಾಡತ್ತ.
ಆಗ ಒಮ್ಮೆ ಮಾಡ್ಬೇಕಲ್ಲ, ಕುಡಿತಾವ ಗೊತ್ತೈತಿ ಮತ್ತೆ ಆಗ ಒಮ್ಮೆ ಈಗ ಒಮ್ಮೆ.
ಇದು ಅನ್ನ ಇದು ಹಾಕಿದ್ ನೆನಪಾತ್. ಮತ್ತ ನಾ ಒಂದಿಟ್ಟು ಭಾಳ ಥಂಡಿ ಹತ್ತತಿತ್ತು, ನಡಗಾತೀನಿ ಆ ನಮೂನೆ ಆಗತ್ತಿತ್ತ.
ಹ್ಞೂ
ಏನು ಒಂದಿಟ್ಟು ಕುಡ್ದಿಲ್ಲ, ಶುಂಠಿ ಚಾ ಗರಂ ಆತ್ನಿ.
ಹ್ಞೂ
ಹೋಗೋ ಸಂಬಂಧ ಲಘು ಎದ್ದೇನು.
ಚಕ್ಕಿ ಹೆಂಗೆ ಚಲೋ ಆಗ್ಯಾವ?
ಮಸ್ತ್ ಆಗ್ಯಾವ, ಭಾರಿ ಆಗಿದಾವ ನೋಡುವ ಅಣ್ಣ, ಭಾರಿ ಆಗಿದಾವ.
ಚಲೋ.
ಖರೇನ ರುಚಿನೂ ಆಗಿದಾವ ಬಾಯಾಗ. ಶುಂಠಿ ಅದು ಏಲಕ್ಕಿ ಎರಡು ಹಾಕಿದೆ ನಾವು, ಚಂದಾಗಿದಾವ ಬಾಯಾಗ, ಭಾಳ ರುಚಿ ಆಗಿದಾವ.
ಹ್ಞೂ ಹ್ಞೂ
ಆ ಇದ್ರಾನ್ಕಿತಾನು ರುಚಿ ಬಂದಾವ ನೋಡು.
ಹ್ಞೂ
ಇನ್ನೊಂದ್ಸಲ ಕಾಳು ತರ್ತೇನೆ ಗಪ್ಪು, ಬೆಲ್ಲ ತರ್ತೇನೆ, ಕೆಮಿಕಲ್ ಇಲ್ದ.
ಏನು ಮಾಡತ್ತಾರ ಅಮ್ಮವ್ರು? ಓದಾತಾರ. ಚಂದ ಬರ್ತೀನಿ ನೋಡಿ ನೀನು, ಚಂದ ಬರ್ತೀನಿ ನೋಡು.
ಹಾಂ, ಚಂದ ಬೆಳ್ಳಗೆ ನೋಡ್ಕೊಂಡು.
ಹೊರಗಡೆ ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ ಇವತ್ತು. ಮಂಜು ಬಿದ್ದು ಏನು ಕಾಣವಲ್ತ.
ಹ್ಞೂ, ಚೆನ್ನಾಗಿದೆ. ಹೋಗೋಣ.
ಹೋಗಿ ಬಂದೆ, ವಿಡಿಯೋ ಮಾಡ್ಕೊಂಬಂದೆ.
ಎಲ್ಲೇ? ಓಹೋ, ಯಾರಿಗೆ ಗೊತ್ತಾ ಇಲ್ಲ ನೋಡ ಆ ಮಂಜು ತೋರ್ಸಾಕ. ಮತ್ತೆ ನಾನು ತೋರಿಸಿದಕ್ಕೆ ಇಡೀ ಜಗತ್ತಿಗೆ ಗುರ್ತೈತಿ, ಜಗತ್ತಿಗೆ ಗುರ್ತೈತೆ.
ಅಯ್ಯ, ಎಲ್ಲ ಒಂದು ಕಡೆ ಅದೇ. ಗೊತ್ತಿದ್ರು ಬೇರೆ, ಹಂಗೆ ನೋಡೋದು ಬೇರೆ. ಹಳ್ಳ್ಯಾನವ್ರಿಗೆ ಗೊತ್ತು, ರೈತ್ರಿಗೆ ಗೊತ್ತು, ಒಳಗೆ ಕೂತವ್ರಿಗೆ ಏನು ಗೊತ್ತು? ಎಂಟ್ರ ಮ್ಯಾಲೆ ಹೇಳೋರಿಗೆ ಹೌದಿಲ್ಲ?
ಸಿಟಿ ಒಳಗೆ
ಎಂಟು ಹತ್ತರ ಕೇಳ್ತಾರಲ್ಲ ಅಡ್ಡು ಇದ್ರೊಳಗೆ, ಅವ್ರಿಗೆ ಹೆಂಗೆ ಗೊತ್ತಾಗತ್ತೆ?
ಆಗಲ್ಲ.
ಮತ್ತೆ
ನೋಡ, ಚಂದ ಬರ್ತೀವಿ ನೋಡ್ರಿ. ಅಲ್ಲೊಬ್ರು ನಮ್ಮ ಸ್ವಾಮಿಗಳು ಕುಂತಿದ್ದಾರೆ, ಮೌನ ಅದಾರೆ, ಅವ್ರು ಮಾತಾಡಲ್ಲ.
ಹ್ಞೂ, ಹೇಳ್ರಿ.
ತರಬೇಡ ಅಪ್ಪಾರ ಕೊಡು, ಅಪ್ಪಾರ ಕೊಡು.
ಅವ್ರು ಕುಡಿಯಂಗಿಲ್ಲ ಈಗ ಅಜ್ಜಾರ.
ಚಾ ಕುಡಿಯಲ್ಲ ಅವ್ರಿಗೆ.
ಅಜ್ಜಾರ ಕೊಡ್ರಿ.
ಹ್ಮ್.
ನಿನ್ನ ನೀ ಮಾಡ, ನೀ ಮಾಡಿ ನಿನ್ ದಗದೇನೈತೆ ತರರು.
ಹಾಂ ಹಾಂ.
ಅವ್ರಿಗೆ ಕೂತಾಗ ನೀ ಕಲೆ ಕೂತಿರ್ತಿಲ್ಲ, ಉಳ್ಕಾದ ಮಾತು ಬಿಡುದು. ಹಿಂಗೆ ಒಂದು ಸ್ವಲ್ಪ ಹಿಂಗೆ ಐತಿ, ಹಿಂಗೆ ತಿಳಿಸಿ ರುಚಿ ಹಚ್ಬೇಕು ಅವ್ರಿಗೆ. ಇಟೀಟ ಮೊದಲು ಪೇಪರ್ ಮಟ್ಟಿ ಕೊಡೋಸು.
ಪೇಪರ್ ಬಿಟ್ಟಾರ.
ಹಾಂ.
ಮೊದಲ. ಬರ್ರಿ, ಇವಾಗ ಶಾಸ್ತ್ರ ಮುಗೀತು, ನಾಷ್ಟ ಆಯಿತು, ಭಾಂಡೆ ಆಯಿತು, ಬಟ್ಟೆ ತೊಳೆಯೋದಾಯಿತು. ಇವಾಗ ಹನ್ನೊಂದೂವರೆ ಹನ್ನೆರಡು ಗಂಟೆ ಆಗೈತೆ ನೋಡ್ರಿ. ಇವಾಗ ನಮ್ಮ ಚಂದ್ರಮ್ಮ ಅವ್ವಾರು ಊರಿಗೆ ಹೊಂಟಿದಾರ. ಒಂದು ವಾರ ಆಗಿತ್ತು ಬಂದು, ಇವತ್ತು ಹೊರಟಿದ್ದಾರೆ ನೋಡ್ರಿ. ಕಾರ್ ತಯಾರಾಗಿದೆ ನೋಡ್ರಿ. ಹ್ಞೂ, ಚಂದ್ರೋದಯ ಹೇಳ್ತಾರಂತೆ. ಹಾಂ ಹ್ಞೂ ಕೇಳಿ ಹೋಗುದು ಮತ್ತೆ.
ದೊಡ್ಡ ಬ್ಯಾಗ್ ಬಿಡ್ತಾರೆ, ಇನ್ನೊಂದು ಬ್ಯಾಗ್ ಹೆಂಗೆ ಇರ್ತಾವಂದ್ರ ಅಲ್ಲಿ ಎರಡು ಕಡೆ ಇರ್ತಾವ. ಅನ್ನಟ್ ತೆಗಿಲ್ಲ ಮತ್ತೆ ನಾ ಇದ.
ಹ್ಞೂ, ಶಾಂತ ನಾವು.
ನೀವು ಸಂತಲ್ಲ.
ಹ್ಞೂ, ಮಾತಾಡಿ, ಏನು ಮಾತಾಡ್ತಿ ಹಂಗಾರೆ?
ಏನು ಮಾತಾಡಲಿ?
ಏನು ಪಾತಾಡ್ತಿ?
ಅಂತ ಮಾತಾಡೋದು.
ಹ್ಞೂ, ಪಾತಾಡು.
ಎಲ್ಲರಿಗೂ ಬೆಳಗಿನ ಶುಭೋದಯ ಅಂತ ಹೇಳ.
ಸರ್ವರಿಗೂ ಬೆಳಗಿನ ಶುಭೋದಯ.
ಹಾಂ. ಹ್ಞೂ.
ಇದು ನಮ್ಮ ಅಪ್ಪವರ ಆಶ್ರಮ.
ಹ್ಞೂ.
ಇಲ್ಲಿ ನಾಲ್ಕು ಹೊತ್ತು ಶಾಸ್ತ್ರ ನಡೆಯುತ್ತೆ.
ಹ್ಞೂ, ಒಂದು ಹೊತ್ತು ಹೆಚ್ಚಿಗೆ ಹೇಳಿದೇನ?
ಹೌದು.
ಹ್ಞೂ.
ಆಮೇಲೆ ಎಲ್ಲ ಮುಮುಕ್ಷಗಳು ಇಲ್ಲಿ ತಿಳಿಯಬೇಕೆಂಬ ಇಚ್ಛೆ ಇದ್ದವರು ಈ ಆಶ್ರಮಕ್ಕೆ ಬರಬೇಕು. ಯಾಕಂದ್ರೆ ನಮ್ಮ ಅಪ್ಪವ್ರು ಏನು ಮಾಡ್ತಾರಂದ್ರೆ, ನೀನೇ ಪರಮಾತ್ಮನಿದ್ದಿ, ಕಲ್ಲ ಪೂಜಿಸಿ ಕಾಲ ಕಳೆಯಬೇಡ, ಮಣಿ ಎನಿಸಿ ದಿನಗಳೆಯಬೇಡ, ಕ್ಷಣವಾಗಿ ಕ್ಷಣ ಮಾತ್ರವಾಗಿ ನಿನ್ನ ನಿಜವನ್ನು ತಿಳಿ ಅಂತ ಹೇಳ್ಯಾರ. ಬೆಂಕಿ ಒಳಗಿನ ಗುಣ ಬಿಸಿ ನೀರಿ ಇಲ್ಲವೇ ಗುಹೇಶ್ವರ ಅಂಥೇಳಿ ವಚನಕಾರರು ಹೇಳ್ಕೊಂಡು ಬಂದಂತೆ ನಮ್ಮಪ್ಪವರು ನೀನೇ ಪರಮಾತ್ಮನಿದ್ದಿ, ಪರಬ್ರಹ್ಮ ವಸ್ತು ಇದ್ದಿ ಅಂಥೇಳಿ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಟ್ಟು ಅವರನ್ನು ಮೋಕ್ಷವನ್ನು ಹೊಂದುವಂತೆ ಮಾಡುತ್ತಾರೆ ನಮ್ಮಪ್ಪವರು. ಎಲ್ಲ ಯಾರ ಇಚ್ಛೆ ಇದ್ದವರು, ಯಾಕಂದರೆ ಎಲ್ಲರಿಗೆ ಹಸಿವಾಗುವುದಿಲ್ಲ, ಎಲ್ಲರೂ ಮೋಕ್ಷಕ್ಕೆ ಹೋಗುವುದಾಗುವುದಿಲ್ಲ, ಹಸಿದವರೇ ಊಟ ಮಾಡಬೇಕಲ್ವೇ. ಆದರೆ ಯಾರಿಗೆ ಈ ಭವಬಂಧನ ಸಾಕಾಗಿರುವುದೋ ಅವರು ಇಲ್ಲಿಗೆ ಬಂದು ಮುಕ್ತರಾಗಬೇಕೆನ್ಮ ಎನ್ನತಕ್ಕಂಥ ನಮ್ಮ ಇಚ್ಛೆ ಇರುತ್ತದೆ. ಎಲ್ಲರಿಗೂ ವಂದನೆಗಳು.
ಹ್ಞೂ, ಇಲ್ಲಿ ಯಾರ್ಯಾರ್ದಾರು, ಎಷ್ಟು ಮಂದಿ ಅದಾರು, ನೀ ಎಲ್ಲಿರ್ತಿ ಹೇಳ. ನಮ್ದ ಮಠ ಅಂತೀಯಲ್ಲ, ಎಲ್ಲಿರ್ತಿ ನೀ ಹೇಳ.
ಹ್ಞೂ ನಮ್ದು ಅದ. ಹ್ಞೂ ಹ್ಞೂ ಘಟಪ್ರಭಾ ಆಶ್ರಮ, ಸಿದ್ಧಾರೂಢ ಹಾಗೂ ಚಿದಂಬರ ಆಶ್ರಮ ಇದು. ಭೀಮಾನಂದಪ್ಪಾಜಿಯವರ ಇದು ಸನ್ನಿಧಾನ. ಇದು ಏನಿತ್ತಂದ್ರೆ ಎಲ್ಲ ಕಲ್ಲ ಕಣಿ ಕರಿ ಕಟ್ಟಿಗೆ ಮುಳ್ಳು ಇದ್ದಂಥದ್ದು ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಮಾಡಿರ್ತಕ್ಕಂಥ ನಮ್ಮ ಅಪ್ಪವ್ರು ಇವರು. ಅದಕ್ಕಾಗಿ ನಾನು ಸ್ವಂತ ಮಗಳಿದ್ದ ಹಾಗೆ ನಮ್ಮ ಅಪ್ಪವರ ದೀಕ್ಷೆಯನ್ನು ಕೊಟ್ಟು ನನ್ನನ್ನು ಮುಕ್ತರನ್ನಾಗಿ ಮಾಡಿದ್ದಾರೆ. ನೀನೇ ಪರಮಾತ್ಮನೇ ಇದ್ದಿ, ನೀ ಪಂಡ್ರಪುರಕ್ಕೆ ಎಡತಾಕ ಬೇಡ.
ಹ್ಞೂ, ಹೇಳು, ನಗಬಾರ್ದು ಹೇಳ.
ಹಾಂ, ನೀ ಪಂಡ್ರಪುರಕ್ಕೆ ಎಡತಾಕ ಬೇಡ.
ನಾ ಮೊದಲು ಸಂತಿದ್ದೆ,
ಹಾಂ, ಸಂತ ಇದ್ದೆ ನಾನು, ಕೃಷ್ಣನ ಭಕ್ತಳಿದ್ದೆ.
ಭಕ್ತಳಿದ್ದೆ.
ಆದರೆ ಈಗ ಕೃಷ್ಣನ ನೀನೇ ಇದ್ದಿ ಅಂತ ಹೇಳಿ ಉಪದೇಶ ಮಾಡ್ಯಾರ ನಮ್ಮ ಅಪ್ಪವರು. ಎಲ್ಲಿಗೆ ಹೋಗೋದಕ್ಕೆ ಕಾರಣ ಇಲ್ಲ, ಇದ್ದಲ್ಲೇ ಇದ್ದು ಏದ ಏತ ಏಕ ಚಿತ್ತಾಗ್ರತೆಯಿಂದ ಪರಮಾತ್ಮನನ್ನು ಸ್ಮರಿಸು, ಅಲ್ಲೇ ಶೀಘ್ರನಾಗೋಣ ಅಂಥೇಳಿ ಜ್ಞಾನೇಶ್ವರ ಮಹಾರಾಜರು ಹೇಳ್ಯಾರ ಈ ಮಾತನ್ನು.
ಹ್ಞೂ.
ಆದ ಕಾರಣಕ್ಕಾಗಿ ಇಲ್ಲಿ ಯಾರ್ಯಾರು ಇರ್ತಾರಪ್ಪ ಅಂತ ಕೇಳಿದರೆ, ಎಲ್ಲ ಕಡೆ ತಿರುಗಿ ದೇಶವನ್ನು ತಿರುಗಿ ಲಾಸ್ಟ್ ಇಲ್ಲಿ ಬಂದಾರ ಅಪ್ಪಾರಂತೇಳಿ. ನಾನು ಶಾಸ್ತ್ರವನ್ನು ತಿಳಿಬೇಕು, ಕಲಿಬೇಕು, ಹೇಳಬೇಕನ್ನತಕ್ಕಂಥ ಇಚ್ಛೆ ಉಳ್ಳವರು ಅವರು ಮರಿಯಾಗಿ ಬಂದಿದ್ದಾರೆ ಇಲ್ಲಿ.
ಎಲ್ಲ ತಿರುಗಿ ತಿರುಗಿ ಇಲ್ಲೇ. ಹಾಂ, ಮರಿ ಯಾವ ಮರಿ?
ಸಣ್ಣಪ್ಪವರು ಸಣ್ಣಪ್ಪವರು ಏಯ್ ಗಪ್ಪ, ಅಪ್ಪವರು ಸಣ್ಣಪ್ಪ ಅವರು ಇವರು.
ನಾ
ನಾವು ಏನಂತ ಕರಿತೀವಿ ಅಂದ್ರೆ ಸಣ್ಣಪ್ಪಾರಿ ಅಂತ ಕರಿತೀವಿ. ಹ್ಞೂ ಅದಕ್ಕಾಗಿ ನಿಮಗೆ ಯಾರಿಗೆ ಇಚ್ಛಾ ಐತಿಲ್ಲ, ಇಲ್ಲಿ ಹೆಣ್ಮಕ್ಳು ಎಷ್ಟು ಮಂದಿ ಇರ್ತೀವಪ್ಪ ಅಂತ ಕೇಳಿದ್ರೆ ಏಳೆಂಟು ಮಂದಿ ಹೆಣ್ಮಕ್ಳು ಇರ್ತೀವಿ ಇಲ್ಲಿ ಸದಾವಕಾಲ. ಅದಕ್ಕೆ ನಿಮಗೆ ಯಾರಿಗಾರ ತಿಳಿಬೇಕನ್ನೋ ಇಚ್ಛಾ ಇತ್ತಂದ್ರೆ ಸೇವಾ ಮಾಡ್ಕೊಂಡು ನೀವು ಮುಕ್ತರಾಗಬೇಕಂಥೇಳಿ ನನ್ನ ಇಚ್ಛೆ ಇರುತ್ತದೆ.
ನಮ್ಮ ಮಠಕ್ಕೆ ಅಲ್ಬತ್ ಬರ್ರಿ.
ಎಲ್ಲರಿಗೂ ನಮಸ್ಕಾರಗಳು.
ಮ ನಮ್ಮ ಮಠಕ್ಕೆ ಎಲ್ಲಿದ್ದಲ್ಲಿ ಜ್ಞಾನ ಪಡ್ಕೋಬೇಕಾರೆ ನಮ್ಮ ಅಪ್ಪರಂತೆ ಅಲ್ಬತ್ ಬಂದು ಬರ್ರಿ.
ಎಲ್ಲೆಲ್ಲಿ ಮುದುಕರಿದ್ದೀರಿ ಬರ್ರಿ ಮೊದಲು ಅಂತ ಹೇಳ್ರಿ.
ಮುದುಕ್ರಿಗೆ ಹರಿದಾರ ಬೇಡನ.
ಊಟ ಕೊಟ್ಟು
ಮತ್ತೆಲ್ಲ ಅವ್ರ ಅದಾರಲ್ಲ ಇಲ್ಲಿ,
ಊಟ, ವಸತಿ, ಜ್ಞಾನ ಎಲ್ಲ ಸಂಪನ್ನರಾಗ್ಬೇಕಾರೆ
ಎಲ್ಲ ಕೊಟ್ಟು.
ಎಲ್ಲ ಅವ್ರ ಅದಾರ ಇಲ್ಲಿ.
ಈ ಸಿದ್ಧಾರೂಢ ಆಶ್ರಮಕ್ಕೆ ಬರ್ರಿ, ತಪ್ಪಿಸ್ಬ್ಯಾಡ್ರಿ. ನಿಮ್ಮ ಜನ್ಮವನ್ನು ಕಲ್ಯಾಣ ಮಾಡ್ಕೊರಿ.
ಬರೀ ಸಿದ್ಧಾರೂಢ ಆಶ್ರಮ ಅನ್ಬೇಡ್ರಿ, ಘಟಪ್ರಭಾ
ಬಾ ಮುಂದೆ
ಹ್ಞೂ
ಘಟಪ್ರಭಾ ಘಟಪ್ರಭಾ ಸಿದ್ಧಾರೂಢ ಮಠ ಸಾಕಷ್ಟು ಅದಾವ್ರಿ.
ಘಟಪ್ರಭಾದಲ್ಲಿರುವ ಈ ಆಶ್ರಮದಲ್ಲಿ ಬಂದ್ರೆ ನಮ್ಮ ಜನ್ಮ ಹುಟ್ಟಿ ಬಂದದಕ್ಕೆ ಹುಟ್ಟಿ ಬಂದದಕ್ಕೆ ಜನ್ಮ ಸ್ವಾರ್ಥ ಸಾರ್ಥಕವಾಗುತ್ತದೆ.
ಒತ್ತೆ ಮಾತಾಡಿ, ಇದನ್ನ ಹಾಕಿಲ್ಲ ಮೈಕ್.
ಅಂಥ ಜನ್ಮನ ಸಾರ್ಥಕ ಮಾಡುವಂಥ ಅಪ್ಪಾಜಿಯವರು, ನಮ್ಮನ್ನು ಉದ್ಧಾರ ಮಾಡುವಂಥ ಅಪ್ಪಾಜಿಯವರು ಭೀಮಾನಂದ ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠ ಬ್ರಹ್ಮಾನಂದರು ಭಾಳ ಕರುಣಾಮೂರ್ತಿ, ತಾಯಿಯ ಹೃದಯ ಅಂಥವ್ರು ನಮ್ಮನ್ನು ಉದ್ಧಾರ ಮಾಡಲು ಈ ಭೂಮಿಗೆ ಬಂದಾರು.
ಬರೀ ಮುದುಕರ ಬರ್ರಿ ಅಲ್ಲಿ.
ಅದಕ್ಕೆ ಅದನ್ನು ನಾವು ಕೇಳ್ಕೊಂಡು ನಾವು ನೀವು ಉದ್ಧಾರ ಆಗೋತ್ ಹೇಳಿ ನೀವು ನಿಮ್ಮಲ್ಲಿ ನಾ ಕಳ್ಕಳಿಯಿಂದ ಕೇಳ್ಕೊಳ್ಳೋದಂದರೆ, ನೋಡಿರಿ, ನಮ್ಮಲ್ಲಿ ಏನು ಇವ್ರದ್ದೆಲ್ಲ ಇರ್ತೈತೆ.
ನಾವು ಒಟ್ಟು ಮುದುಕರ.
ಅದೇನು ನಾವು ಜ್ಞಾನ ಪಡ್ಕೊಂಡ್ವಿ ಅಂದ್ರೆ ಈ ಅಜ್ಞಾನ ಹೋತಂದ್ರೆ ನಾವು ಯಾವ ದುಃಖ ದುಮಾದಿಗಳು ಯಾವೂ ನಮಗೆ ನಮ್ಮ ತಡೆಗಟ್ತಾವೆ ಇವು. ಅಂಥ ತಡೆಗಟ್ಟುವಂಥ ಅಪ್ಪಾಜಿಯವ್ರು ನಮ್ಮನ್ನು ಉದ್ಧಾರ ಮಾಡಾಕ ಬಂದಾರ. ಹೇಳಿ ನಮ್ಮನ್ನು ಕೃತಾರ್ಥನ ಮಾಡ್ತಾರೆ. ಅವ್ರನ್ನ ಈ ಶುಭಯೋಗವನ್ನು ತಪ್ಪಿಸ್ಕೋಬಾರ್ದು. ನಾವು ಬಂದು ನಾವು ಕೃತಜ್ಞಾಗಿ ನಾವು ಧನ್ಯರಾಗ್ಬೇಕಂತ ಹೇಳಿ ನನ್ನ ಅಲ್ಪ ವಾಕ್ಯಗಳನ್ನು ಗುರುವಿನ ಪಾದಕ್ಕೆ ಹರ ಓಂ ತತ್ಸತ್ ಪರಬ್ರಹ್ಮಣೆ.